ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Suddi five YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ ಗೆಳೆಯರೆ, ಇಂದಿನ ಮುಖ್ಯವಾದ ಮಾಹಿತಿಯನ್ನು ನೋಡೋಣ. ಎಲ್ಲ ಒಂದು ರೈತರು ಈ ಒಂದು ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಕಿಸಾನ್ ಸಮ್ಮಾನ್ ಹಣದ ಕುರಿತು ಬಂದಿರುವ ಮುಖ್ಯವಾದ ಅಪ್ಡೇಟ್ ಅನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಭೇಟಿ ನೀಡ್ತಾ ಇದ್ರೆ ಫ್ರೀಯಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಗೆಳೆಯರಿಂದನೇ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನೀವು ಕೂಡ ಏನಾದರೂ ರೈತರಾಗಿದ್ದರೆ ಅಥವಾ ರೈತ ಸಮುದಾಯಕ್ಕೆ ಸೇರಿದವರಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ನಮಗೆ ಎಸ್ ಅಂತ ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಂದ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ ಫ್ರೆಂಡ್ಸ್. ಗೆಳೆಯರೆ, ಹಲವಾರು ಜನ ರೈತರು ನಮಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರು ಮುಂದಿನ ಒಂದು ಕಂತು ಯಾವಾಗ ಬರುತ್ತೆ ಎಂದು. ಹೌದು ಗೆಳೆಯರೆ, ಇದೇ ಕುರಿತಂತೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಈಗಾಗಲೇ ನಮ್ಮ ರಾಜ್ಯದ ರೈತರು ಪ್ರತಿಯೊಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಹದಿನೇಳನೇ ಕಂತನ್ನು ಈಗಾಗಲೇ ಹಲವಾರು ಜನ ರೈತರು ಕೂಡ ಪಡೆದುಕೊಂಡಿದ್ದಾರೆ. ನೀವು ಕೂಡ ಹದಿನೇಳನೇ ಕಂತನ್ನು ಪಡೆದುಕೊಂಡಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಒಂದು ಕಮೆಂಟ್ ಮಾಡಬಹುದು. ಗೆಳೆಯರಿವಾಗ ಇದೇ ಕುರಿತಂತೆ ಮುಂದಿನ ಹದಿನೆಂಟನೇ ಕಂತನ್ನು ರೈತರ ಖಾತೆಗೆ ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿಕೊಂಡಿದೆ. ಹೌದು ಫ್ರೆಂಡ್ಸ್, ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಕೋಟ್ಯಂತರ ಫಲಾನುಭವಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪ್ರಧಾನಿ ನರೇಂದ್ರ ಮೋದಿ ಅವರು ಅಕ್ಟೋಬರ್ ಐದರಂದು ನಮ್ಮ ದೇಶದ ಒಟ್ಟು ಒಂಬತ್ತು ಕೋಟಿ ಐವತ್ತು ಲಕ್ಷ ರೈತ ಕುಟುಂಬಗಳ ಒಂದು ಖಾತೆಗಳಿಗೆ ಎರಡು ಸಾವಿರ ರೂಪಾಯಿಗಳನ್ನ ಪಿ ಎಂ ಕಿಸಾನ್ ಪೋರ್ಟಲ್ನ ಮೂಲಕ ಜಮೆ ಮಾಡಲಿದ್ದಾರೆ. ಹೌದು ಫ್ರೆಂಡ್ಸ್, ಇದೊಂದು ನರೇಂದ್ರ ಮೋದಿ ಸರ್ಕಾರದಿಂದ ಮತ್ತೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಗೆಳೆಯರೆ, ಇದೇ ಒಂದು ಅಕ್ಟೋಬರ್ ಐದರಂದು ಈ ಒಂದು ಹಣ ಬಿಡುಗಡೆಯಾಗುವ ಎಲ್ಲ ಒಂದು ಸಾಧ್ಯತೆ ಇವಾಗ ನಮಗೆ ಕಂಡು ಬರ್ತಾ ಇದೆ. ಅದರಲ್ಲಿ ರೈತರಿಗೆ ಒಂದು ಮುಖ್ಯವಾದ ಮಾಹಿತಿ ಕೂಡ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಏನಾದರೂ ನೀವೊಂದು ಈ ಒಂದು ಅಪ್ಡೇಟ್ ಮಾಡಿಸದೇ ಇದ್ದಲ್ಲಿ ನಿಮಗೆ ಪಿ ಎಂ ಕಿಸಾನ್ ಸಮ್ಮಾನ ಒಂದು ಹಣ ಬರೋದಿಲ್ಲ. ಹೌದು ಗೆಳೆಯರೆ, ಹದಿನೆಂಟನೇ ಒಂದು ಕಂತಿನ ಹಣಕ್ಕಾಗಿ ಕಾಯ್ತಿರುವ ಜನರಿಗೆ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ಈಗಾಗಲೇ ಇದೇ ಒಂದು ಕುರಿತಂತೆ ಪಿ ಎಂ ಕಿಸಾನ್ನ ಮುಂದಿನ ಹಣ ಬರಬೇಕಾದ್ರೆ ನೀವು ತಪ್ಪದೆ ನಿಮ್ಮ ಒಂದು ಇ ಕೆ ವೈ ಸಿನ ಮಾಡಿಸುವುದು ಕಡ್ಡಾಯ ಎಂದು ಈಗಾಗಲೇ ತಿಳಿಸಿದೆ. ಹೌದು ಗೆಳೆಯರೆ, ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಬರುವ ರೈತರು ಕಡ್ಡಾಯವಾಗಿ ಈ ಬಾರಿ ಇ ಕೆ ವೈ ಸಿಯನ್ನು ಮಾಡಿಸಬೇಕು. ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರು ಆರ್ಥಿಕ ನೆರವನ್ನು ಪಡೆಯಬೇಕಾದರೆ ಇ ಕೆ ವೈ ಸಿ ಮಾಡಿಸುವುದು ಕಡ್ಡಾಯವನ್ನು ಮಾಡಲಾಗಿದೆ. ಇ ಕೆ ವೈ ಸಿ ಮಾಡಿಸಲು ಬಾಕಿ ಇರುವ ರೈತರು ಕೂಡಲೇ ಇ ಕೆ ವೈ ಸಿನ ಮಾಡಿಸಿಕೊಳ್ಳಬೇಕೆಂದು ಸರ್ಕಾರ ಸೂಚನೆ ಕೂಡ ನೀಡಿದೆ ಫ್ರೆಂಡ್ಸ್. ಗೆಳೆಯರೆ, ಇದೇ ಕುರಿತಂತೆ ಇಲ್ಲಿ ಮತ್ತೊಂದು ಮುಖ್ಯವಾದ ಮಾಹಿತಿ ಏನಂದ್ರೆ, ಇದನ್ನು ನೀವು ಹೇಗೆ ಮಾಡಿಸೋದಂದ್ರೆ ಒ ಟಿ ಪಿ ಆಧಾರಿತ ಒಂದು ಇ ಕೆ ವೈ ಸಿನ ಮಾಡಿಸಬೇಕು. ಒ ಟಿ ಪಿ ಆಧಾರಿತ ಇ ಕೆ ವೈ ಸಿ ಕೇಂದ್ರ ಸರ್ಕಾರದ ಪಿ ಎಂ ಕಿಸಾನ್ ಪೋರ್ಟಲ್ನಲ್ಲಿ ಹಾಗೂ ನಿಮ್ಮ ಒಂದು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಕೂಡ ಇವಾಗ ಲಭ್ಯವಿದೆ. ಹೌದು ಗೆಳೆಯರೆ, ಇದೇ ಕುರಿತಂತೆ ಬಯೋಮೆಟ್ರಿಕ್ ಕೂಡ ಆಧಾರಿತ ಇ ಕೆ ವೈ ಸಿನ ನೀವು ಮಾಡಿಸಬಹುದಾಗಿದೆ. ನಿಮ್ಮ ಹತ್ತಿರದ ನಾಗರಿಕ ಸೇವಾ ಕೇಂದ್ರ ಅಥವಾ ಯಾವುದೇ ಒಂದು ಗ್ರಾಮ ಒನ್ ಕೇಂದ್ರಗಳಲ್ಲಿ ಈ ಒಂದು ಇ ಕೆ ವೈ ಸಿ ಅಪ್ಡೇಟನ್ನು ಬಯೋಮೆಟ್ರಿಕ್ ಅಂದರೆ ನಿಮ್ಮ ಒಂದು ಹೆಬ್ಬೆರಳಚ್ಚನ್ನು ನೀಡುವ ಮೂಲಕ ನೀವು ಇದನ್ನು ಮಾಡಿಸಬಹುದು. ಇದೇ ರೀತಿ ಮತ್ತೊಂದು ಫೇಸ್ ಸ್ಕ್ಯಾನ್ ಗೆಳೆಯರೆ, ನಿಮ್ಮ ಒಂದು ಮುಖದ ಸ್ಕ್ಯಾನ್ ಕೂಡ ನೀವು ಮಾಡಿಸುವ ಮೂಲಕ ಇ ಕೆ ವೈ ಸಿನ ಮಾಡಿಸಬಹುದು. ಗೆಳೆಯರೆ, ಇದೇ ಕುರಿತಂತೆ ಪಿ ಎಂ ಕಿಸಾನ್ ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಈ ಒಂದು ಸೌಲಭ್ಯವಿದೆ ಎಂದು ಕೂಡ ಈಗಾಗಲೇ ಸರ್ಕಾರ ತಿಳಿಸಿದೆ ಫ್ರೆಂಡ್ಸ್. ರೈತರು ಈ ಮೇಲಿನ ಯಾವುದಾದರೂ ಒಂದು ಆಯ್ಕೆಯ ಮೂಲಕ ಈ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಸಬೇಕಾಗಿದೆ. ಗೆಳೆಯರೆ, ಇನ್ನು ಇದುವರೆಗೂ ಈ ಒಂದು ಮಾಹಿತಿ ಹಲವಾರು ಜನ ರೈತರಿಗೆ ಗೊತ್ತಿಲ್ಲ. ಹಾಗಾಗಿ ನೀವು ಈಗಲೇ ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ ಮತ್ತು ಅವ್ರಿಗೂ ಕೂಡ ಇದೊಂದು ಮುಖ್ಯವಾದ ಮಾಹಿತಿನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ.